ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೀಣಾ ಶಿವರಾಮ್ ಹೆಗಡೆ, ಕುಮಟಾ. ನಾನು ಇವತ್ತು ಅಕ್ಕಿಯಿಂದ ಗೆಣಸಲೆಯನ್ನು ಮಾಡುವ ವಿಧಾನವನ್ನು ತಿಳಿಸ್ಕೊಡ್ತೇನೆ. ಸಪ್ತಸ್ವರ ಸೇವಾ ಸಂಸ್ಥೆಯವರು ನಡೆಸಿಕೊಡ್ತಿರುವಂತಹ ಮಲೆನಾಡ ಸ್ವಾದ ಕಾರ್ಯಕ್ರಮದಲ್ಲಿ ಅಕ್ಕಿ ಗೆಣಸಲೆಯನ್ನು ಮಾಡುವ ವಿಧಾನವನ್ನು ತಿಳಿಸ್ಕೊಡ್ತೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಆರು ಗಂಟೆಗಳ ಕಾಲ ತೊಳೆದು ನೆನೆಸಿಟ್ಟಂತಹ ದೋಸೆ ಅಕ್ಕಿ, ಎಣ್ಣೆ, ಬೆಲ್ಲ, ಹಸಿ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಗೂ ಗೆಣಸಲೆ ಎಲೆ ಅಂದರೆ ಲವಂಗದ ಎಲೆ. ಈ ತೊಳೆದು ನೆನೆಸಿಟ್ಟಂಥ ಅಕ್ಕಿಯನ್ನು ನಾನೀಗ ಮಿಕ್ಸಿಗೆ ಹಾಕಿ ಚೆನ್ನಾಗಿ ನೈಸ್ ಆಗುವ ಹಾಗೆ ರುಬ್ಬಿಕೊಳ್ತೇನೆ. ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ನೈಸಾಗಿ ಬೀಸಿದಂತಹ ಅಕ್ಕಿ ಹಿಟ್ಟನ್ನು ದಪ್ಪ ತಳ ಇರೋ ಪಾತ್ರೆಗೆ ಹಾಕಿ ಈ ನೀರು ದೋಸೆ ಹದಕ್ಕೆ ಹಿಟ್ಟನ್ನು ಮಾಡ್ಕೊಳ್ಬೇಕು ತೆಳ್ಳಗೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಮತ್ತು ಸ್ವಲ್ಪ ಬೆಲ್ಲ ಅಥವಾ ಉಪ್ಪು ಏನಾದರೂ ಬೇಕಾದರೆ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದನ್ನು ಒಲೆ ಮೇಲಿಟ್ಟು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಸ್ಟೌವನ್ನು ಆನ್ ಮಾಡ್ತೇನೆ ಈಗ. ಈ ರೀತಿ ಒಲೆ ಮೇಲಿಟ್ಟು ಚೆನ್ನಾಗಿ ಗಂಟಾಗದಂತೆ ಕಾಯಿಸ್ಕೊಳ್ಬೇಕು. ಬರುವವರೆಗೆ ಹಿಟ್ಟನ್ನು ಕಾಯಿಸ್ಕೊಳ್ಬೇಕು. ಈ ಹದ ಬಂದ ಮೇಲೆ ಗ್ಯಾಸನ್ನು ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡುವ. ಒಂದು ಅರ್ಧ ಗಂಟೆ ಬೇಕು ಇದು ತಣಿಲಿಕ್ಕೆ. ಈಗ ಹಸಿ ಕಾಯಿ ತುರಿ ಮತ್ತು ಬೆಲ್ಲ ಎರಡನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕಾಯಿಸ್ಕೊಳ್ಳೋಣ. ಕಾಯಿ ತುರಿ ಹಾಕ್ತಾಯಿದ್ದೇನೆ. ಅದಕ್ಕೆ ಸ್ವಲ್ಪ ಬೆಲ್ಲ, ಅದು ಗೆಣಸಲೆ ಮೇಲೆ ಹಾಕಲಿಕ್ಕೆ ಹೂರಣ. ಪಾಕ ಬರಿ ಬರುವವರೆಗೆ ಕಾಯಿಸ್ಬೇಕು ಅಂತ ಇಲ್ಲ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಈಗ ಸ್ಟವ್ ಆನ್ ಮಾಡಿ ಇದನ್ನು ಕಾಸ್ಕೊಳ್ತಾ ಇದ್ದೇನೆ. ಸ್ವಲ್ಪ ಬಿಸಿ ಆಗುವವರೆಗೆ ಕಾಸಿದ್ರೆ ಸಾಕು, ಪಾಕ ಏನು ಬರೋದು ಬೇಡ. ಕಾಯಿ ಮತ್ತು ಬೆಲ್ಲದ ಮಿಶ್ರಣ ಈ ಹದ ಬಂದರೆ ಸಾಕು. ಇದನ್ನು ಸ್ವಲ್ಪ ತಣಿಲಿಕ್ಕೆ ಬಿಡೋಣ. ಈಗ ನೀರಿಗೆ ಸ್ವಲ್ಪ ಕೊಬ್ಬರಿ, ಒಂದು ನಾಲ್ಕೈದು ಹನಿ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಆವಾಗ ಕಾಸಿ ಇಟ್ಟಂಥ ಹಿಟ್ಟು ತಣ್ಣ ತಣ್ಣಗಾದ ಮೇಲೆ ಈ ರೀತಿಯಾಗಿದೆ. ಈಗ ಈಗ ಇದನ್ನು ಈ ಎಲೆ ಮೇಲೆ ಹಚ್ಚೋಣ. ಮೊದಲಿಗೆ ನೀರಿನಲ್ಲಿ ಕೈಯನ್ನು ಅದ್ದಿಸ್ಕೊಂಡು ಆಮೇಲೆ ಈ ಎಲೆ ಮೇಲೆ ಸ್ವಲ್ಪ ಒರೆಸ್ಕೊಳ್ಬೇಕು. ಆಮೇಲೆ ಬೆಂದ ಮೇಲೆ ಅದು ಚೆನ್ನಾಗಿ ಏಳಬೇಕು ಅಂತೇಳಿ ಆ ರೀತಿ ಮಾಡೋದು. ಈಗ ಈ ಹಿಟ್ಟನ್ನು ಈ ರೀತಿಯಾಗಿ ಇದಕ್ಕೆ ಹಚ್ಚಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಮುಟ್ಕೊಂಡು ಈ ರೀತಿಯಾಗಿ ಹಚ್ಚಬೇಕು. ಈ ತಿನಿಸನ್ನು ನಮ್ಮ ಅತ್ತೆಯವರು ನನಗೆ ಹೇಳ್ಕೊಟ್ಟಿದ್ದಾರೆ. ನನಗೆ ಇದು ಮಾಡಲಿಕ್ಕೆ ಬರ್ತಾ ಇರಲಿಲ್ಲ. ನಮ್ಮ ಅತ್ತೆಯವರು ಭಾಳ ಚೆನ್ನಾಗಿ ಈ ತಿಂಡಿಯನ್ನು ಮಾಡ್ತಾರೆ. ಅವರಿಂದನೇ ನಾನು ಇದನ್ನು ಕಲ್ತ್ಕೊಂಡಿದ್ದೇನೆ. ಈ ರೀತಿಯಾಗಿ ಇದನ್ನು ಹಚ್ಚಬೇಕು.
Thirty.
ಈ ರೀತಿಯಾಗಿ ಎಲ್ಲ ಎಲೆಗಳ ಮೇಲೆ, ಲವಂಗದ ಎಲೆಗಳ ಮೇಲೆ ತುಂಬ ಪರಿಮಳವಾಗಿರ್ತದೆ ಇದು. ಈ ರೀತಿಯಾಗಿ ಹಚ್ಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಹೂರಣವನ್ನು, ತೆಂಗಿನಕಾಯಿ ಮತ್ತು ಬೆಲ್ಲ ಮಿಶ್ರಣ ಮಾಡಿದಂಥ ಹೂರಣವನ್ನು ಹಾಕಿ ಈ ರೀತಿಯಾಗಿ ಮಡಚಬೇಕು. ಈ ರೀತಿಯಾಗಿ ಎಲ್ಲ ಎಲೆಗಳಿಗೂ ಹಿಟ್ಟನ್ನು ಹಚ್ಕೊಂಡು ಮೇಲಿಂದ ಈ ಬೆಲ್ಲ ಮತ್ತು ಕಾಯಿ ತುರಿಯ ಮಿಶ್ರಣವನ್ನು ಹಾಕಿಕೊಂಡು ಉಗಿಯಲ್ಲಿ ಬೇಯಿಸಲಿಕ್ಕೆ ಇಡಬೇಕು. ಎಲೆಯನ್ನು ಎಲ್ಲ ಎಲೆಗಳನ್ನು ಈ ರೀತಿಯಾಗಿ ಮಡಚಿ ಇಟ್ಕೊಳ್ಬೇಕು. ಆನಂತರ ಒಂದೊಂದಾಗಿ ಎಲೆಗಳನ್ನು ಉಗಿಯಲ್ಲಿ ಬೇಯಿಸಲಿಕ್ಕೆ ಇಡ್ಲಿ ಮಾಡೋ ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡಿದ್ದೇನೆ. ಒಂದು ಸುಮಾರು ಒಂದು ಮುಕ್ಕಾಲು ಗಂಟೆಗಳ ಕಾಲ ಉಗಿಯಲ್ಲಿ ಅದನ್ನು ಬೇಯಿಸಬೇಕು. ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿಟ್ಟು ಒಂದು ಪ್ಲೇಟನ್ನಿಟ್ಟು ಆಮೇಲೆ ಒಂದು ಸಣ್ಣ ಬಾಳೆ ಚೂರನ್ನು ಇಟ್ಕೊಂಡಿದ್ದೇನೆ. ಅದರ ಮೇಲ್ಗಡೆಗೆ ಈ ಎಲೆಗಳನ್ನು ಒಂದು ನಾಲ್ಕು ಇಡ್ತಾ ಇದ್ದೇನೆ. ಅದು ಬೆಂದ ಮೇಲೆ ಚೆನ್ನಾಗಿ ಪರಿಮಳ ಬರ್ತದೆ. ಈಗ ಒಂದೊಂದಾಗಿ ಮಾಡಿಟ್ಟಂತಹ ಗೆಣಸಲೆಯನ್ನು ಇದರೊಳಗೆ ಇಡ್ತಾ ಇದ್ದೇನೆ. ಸುಮಾರು ಮುಕ್ಕಾಲು ಗಂಟೆಗಳ ಕಾಲ ಇದು ಉಗಿಯಲ್ಲಿ ಬೇಯಬೇಕು. ತುಂಬ ಚೆನ್ನಾಗಿರ್ತದೆ, ತುಂಬ ಚೆನ್ನಾಗಿ ಪರಿಮಳ ಬರ್ತದೆ. ಎಲೆ ಪರಿಮಳ ತುಂಬ ಚೆನ್ನಾಗಿ ಬರ್ತದೆ, ತಿನ್ನಲಿಕ್ಕೂ ಭಾಳ ರುಚಿ ಆಗ್ತದೆ. ನಾನು ಸುಮಾರು ಜಾಸ್ತಿ ಮಾಡಿದ್ದೇನೆ ನಮ್ಮ. ಈ ರೀತಿಯಾಗಿ ಎಲ್ಲ ಗೆಣಸಲೆಗಳನ್ನು ಜೋಡಿಸಿಟ್ಕೊಂಡು ಆಮೇಲೆ ಈ ಎಲೆಗಳನ್ನು ಮುಚ್ಚಿ ಒಂದು ಮುಕ್ಕಾಲು ಗಂಟೆಗಳ ಕಾಲ ಉಗಿಯಲ್ಲಿ ಬೇಯಿಸೋಣ. ಲೂಸ್ ಆಗಬಾರ್ದು ಅಂತ ಒಂದೆರಡು ಎಲೆಗಳನ್ನು ಹೊರಗಡೆ ಹಾಕಿದ್ದೇನೆ. ಈಗ ಇದನ್ನಿಟ್ಟು ಮುಕ್ಕಾಲು ಗಂಟೆ ಆಗಿದೆ. ಈಗ ಇದನ್ನು ತೆಗೆಯೋಣ, ತುಂಬ ಬಿಸಿಯಾಗಿದೆ.
ಈ ಎಲೆಗಳನ್ನು ತೆಕ್ಕೊಳ್ಳೋಣ. ಬಿಸಿ ಬಿಸಿಯಾದ ಗೆಣಸಲೆ ತಿನ್ನಲಿಕ್ಕೆ ರೆಡಿಯಾಗಿದೆ. ತುಪ್ಪದ ಜೊತೆ ಈ ಬಿಸಿ ಬಿಸಿಯಾದ ಗೆಣಸಲೆಯನ್ನು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ.